ಮಹಾನ್ ಭ್ರಷ್ಟರು, ಕಳ್ಳರು, ದೌರ್ಜನ್ಯಕಾರರನ್ನ, ದಗಾಕೋರನ್ನ ಮಟ್ಟ ಹಾಕೋ ಪೊಲೀಸ್ ಇಲಾಖೆ ಅವರೇ ದೌರ್ಜನ್ಯಕಾರರಾಗಿ ವರ್ತನೆ ಮಾಡ್ತಾರೆ ಅಂದ್ರೆ ಇದಕ್ಕಿಂತ ದುರಂತ ಯಾವುದೂ ಇಲ್ಲ.
ನಮ್ಮ ಸಲೀಂ ಸಾಹೇಬರು, IG and DIG ಸಾಹೇಬರು ಒಂದು ಆರ್ಡರ್ ಕೊಟ್ಟವರು, ಆ ಆರ್ಡರ್ಗೆ ಮರ್ಯಾದೆ ಇಲ್ಲ. ಪೊಲೀಸವ್ರು ಬಟ್ಟೆ ಹಾಕ್ಕೊಂಡ್ರೆ ನಾವೇ ಪೊಲೀಸವರು, ನಮ್ಮ ಬಿಟ್ಟು ಯಾರು ಇಲ್ಲ ದೇಶದಲ್ಲಿ ಅಂತ ಮೀರ್ತಾರಿಲ್ಲ. ಇದಕ್ಕೆಲ್ಲ ಯಾರು ಸವಾಲ್ ಜವಾಬ್ ಕೇಳೋರು?
ಒಂದು ಧರ್ಮಗಳಿಗೆ ಈ ಥರ ಆಗಬಾರ್ದು ಆಯಿತು. ಈ ಥರ ಗಲಾಟೆ ಮಾಡಿ ಕರ್ಕೊಂಡೋಗಿ 3.5 ಅವರಲ್ಲಿ ಕೂಡಿಸಿ ಯಾರಿಗೂ ಭೇಟಿ ಆಗಬಾರ್ದು ಇದು ಇದು ಅಂತ ಫೋನ್ ಎಲ್ಲ ಬಿಸಾಕಿ ಅದೆಲ್ಲ ತಪ್ಪೇ ಮಾಡಿರೋದು.
ಅಲ್ಲಿರ್ತಕ್ಕಂಥ ಧರ್ಮಗುರುಗಳ ಮೇಲೆ ದೌರ್ಜನ್ಯ ಮಾಡೋದು ಪೊಲೀಸ್ ಇಲಾಖೆ ಎಷ್ಟು ಸರಿ ಅಂತೇಳಿ ನಮ್ಮ ಪ್ರಶ್ನೆ.
Misleading police people also, you are misleading government also, you are misleading even the public also.
ನೋಡಿ, ಕಾಟನ್ಪೇಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ವಾರ್ಡ್ ನಂಬರ್ 139, ಹಳೆ ವಾರ್ಡ್ ನಂಬರು, ಹೊಸ ವಾರ್ಡ್ ನಂಬರು 157. ಅಲ್ಲಿ ಲಕ್ಕಶ ಸಂಸ್ಥಾನ ಇದೆ. ಅಲ್ಲಿ ಅದೊಂದು ಧರ್ಮಕ್ಷೇತ್ರ. ಅದು ಈ ಭಾಗದ ಜನರಿಗೆ ಧರ್ಮಕ್ಷೇತ್ರ, ಮುಸಲ್ಮಾನರ ಪಾಲ್ಗಂತೂ ಪವಿತ್ರವಾದಂಥ ಸ್ಥಳ ಅದು. ಆ ಒಂದು ಪವಿತ್ರವಾದಂಥ ಸ್ಥಳದಲ್ಲಿ ಪೊಲೀಸು ಮತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಏಕಾಏಕಿ ಆ ಜಾಗಕ್ಕೆ ಬಂದು ಯಾವುದೋ ಒಂದು ಕೋರ್ಟ್ ಆದೇಶ ಇದೆ, ಕೋರ್ಟ್ ಆದೇಶದಲ್ಲಿ ನಾವು ತಂತಿ ಬೇಲಿ ಹಾಕಬೇಕು ಅನ್ನೋದು ತಪ್ಪಲ್ಲ. ಕೋರ್ಟ್ ಆದೇಶ ಪಾಲನೆ ಮಾಡಲಿ. ಆ ಕೋರ್ಟ್ ಆದೇಶದ ಹೆಸರಿನಲ್ಲಿ ಅಲ್ಲಿರ್ತಕ್ಕಂಥ ಸ್ಥಳೀಯರ ಮೇಲೆ, ಅಲ್ಲಿರ್ತಕ್ಕಂಥ ಧರ್ಮಗುರುಗಳ ಮೇಲೆ ದೌರ್ಜನ್ಯ ಮಾಡೋದು ಪೊಲೀಸ್ ಇಲಾಖೆ ಎಷ್ಟು ಸರಿ ಅಂತೇಳಿ ನಮ್ಮ ಪ್ರಶ್ನೆ. 3.5 ಅವರ್ ಒಬ್ಬ ವ್ಯಕ್ತಿನ ಮೊಬೈಲ್ ಕಿತ್ಕೊಂಡು ಕೂಡಾಕಿ ಮತ್ತೆ ಅವನು ಬಿಟ್ಟು ಕಳಿಸಿದ್ರಲ್ಲ, ಯಾವ ಕಾನೂನಲ್ಲಿ ಅವಕಾಶ ಇದೆ? ಒಳಗಡೆ ನಿಮ್ಮ ಪೊಲೀಸ್ ಠಾಣೆಯಲ್ಲಿ ಕೂಡ ಹಾಕೊಂಡ್ರೆ ಬಲವಂತದಿಂದ ಅಕ್ರಮವಾಗಿ ಅವ್ರನ್ನ ಎಳ್ಕೊಂಡು ಹೋಗಿದ್ದೊಂದು, ಕೂಡಾಕಿದ್ದೊಂದು, ಅವ್ರ ಹತ್ರ ಇರೋ ಮೊಬೈಲ್ ಕಿತ್ಕೊಂಡಿದ್ದೊಂದು, ಅಟ್ಲೀಸ್ಟ್ ಅವರ ವಿಚಾರನ ಹೆಂಡ್ರ ಮಕ್ಕಳು, ಅಣ್ಣ, ಅಪ್ಪ, ಅಮ್ಮ, ತಮ್ಮ, ತಮ್ಮ ಭಕ್ತಾದಿಗಳಿಗೆ, ನೆಂಟರಿಗೆ, ಫ್ರೆಂಡ್ಸ್ಗೆ ಯಾರಿಗೂ ಹೇಳ್ಕೊಳ್ಳೋದಕ್ಕೆ ಅವಕಾಶ ಕೊಡದೆ ಕೂಡ ಹಾಕ್ಬಿಟ್ಟಿದ್ರಲ್ಲ ನೀವು. ಹಿಟ್ಲರ್ ಸಾಮ್ರಾಜ್ಯನ ಇದು?
ಹಂಗೆ.
ಇಲ್ಲ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಸಾಮ್ರಾಜ್ಯನ ಇಂಡಿಯಾದಲ್ಲಿ ಇದು? ಹಿಟ್ಲರ್ ಸಾಮ್ರಾಜ್ಯ ಅಂದ್ರೆ ನೀವು ಹೇಳೋದನ್ನ ಒಪ್ಕೋಬಹುದು. ಸಂವಿಧಾನ ಚೌಕಟ್ಟು ಮತ್ತು ವ್ಯಾಪ್ತಿಯಲ್ಲಿ ನಡೀತಾ ಇರ್ತಕ್ಕಂಥ ಸಾಮ್ರಾಜ್ಯ ಆದರೆ ಇದನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ನಾಳೆ ಹೈಕೋರ್ಟಲ್ಲಿ ಇದ್ರ ಬಗ್ಗೆ ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲು ಮಾಡ್ತಾ ಇದ್ದೀವಿ ನಾವು. ಈಗಾಗಲೇ ಒಂದು ನ್ಯಾಯಾಲಯದಲ್ಲಿ ವಿಚಾರಣಾ ಹಂತದಲ್ಲಿರುವಾಗ ಆ ಪ್ರಕರಣದಲ್ಲಿ ಬೇರೆಯವರು ಅದನ್ನು ಓವರ್ಲುಕ್ ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಕೋರ್ಟ್ನಲ್ಲಿ ವಿಚಾರಣಾ ಹಂತದಲ್ಲಿ ಕೋರ್ಟ್ಗೆ ಇವರು ಮಾಹಿತಿ ಕೊಡಬೇಕು. ಅದನ್ನು ಬಿಟ್ಬಿಟ್ಟು ಇವರು ಇಲ್ಲಿ ಬಂದು ಬೇರೆಯವ್ರ ಮೇಲೆ ಮ್ಯಾನ್ ಹ್ಯಾಂಡಲ್ ಮಾಡೋದಕ್ಕೆ ಅಥವಾ ಎತ್ತಾಕೊಂಡು ಕೂಡಾಕೋದಕ್ಕೆ, ಮೊಬೈಲ್ ಕಿತ್ಕೊಳ್ಳೋದಕ್ಕೆಲ್ಲ ಕಾನೂನಲ್ಲಿ ಅವಕಾಶ ಇಲ್ಲ.
ನಾವು ಇದು ದಲಿತರು, ಮುಸಲ್ಮಾನರು ಬಾಂಧವರಿಗೆ ಏನೋ ಅನ್ಯಾಯ ಆಗಿದೆ, ಅದನ್ನು ಖಂಡಿಸ್ತಾ ಇದ್ದೀವಿ. ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಪೂರ್ಣವಾಗಿ ಅವ್ರ ಜೊತೆಗಿದ್ದೀವಿ. ಆ ಪೊಲೀಸ್ ಅಧಿಕಾರಿ ಯಾರು ಇವ್ರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ, ಅವರ ವಿರುದ್ಧ ತನಿಖೆ ಆಗಬೇಕು. ಯಾವ ಉದ್ದೇಶದ ಹಿನ್ನೆಲೆಯಲ್ಲಿ ಕಾನೂನು ಮಾನವ ಹಕ್ಕುಗಳನ್ನ ಉಲ್ಲಂಘನೆ ಮಾಡಿ ಇವ್ರನ್ನ ಎಳ್ಕೊಂಡೋಗಿ ಮೊಬೈಲ್ ಕಿತ್ಕೊಂಡಿದ್ರು ಅನ್ನೋದು ಸ್ಪಷ್ಟೀಕರಣ ಬೇಕು. ಹಂಗಾಗಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ವಿ, ಸೋಮವಾರ ಅಥವಾ ಮಂಗಳವಾರ ಫ್ರೀಡಂ ಪಾರ್ಕ್ನಲ್ಲಿ ಇದ್ರ ಬಗ್ಗೆ ಕಾನೂನು ಚೌಕಟ್ಟು ಮತ್ತು ವ್ಯಾಪ್ತಿಯಲ್ಲಿ ಪ್ರತಿಭಟನಾ ಧರಣಿ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಪೊಲೀಸು ಇಂದ ಈ ಥರ ಉಲ್ಲಂಘನೆ ಮಾಡಿರೋದು ತಪ್ಪೇನೆ ಇದು. ಅದಕ್ಕೆ ನಾನು ನಮ್ಮ ಅಣ್ಣ ಅವ್ರು ಹೇಳಿದಾರಲ್ಲ, ಇವ್ರ ಜೊತೆಗೆ ನಾನು ನಿಂತ್ಕೊಂಡಿದ್ದೀವಿ. ಏನಕ್ಕಂದರೆ ಒಂದು ಧರ್ಮಗಳಿಗೆ ಈ ಥರ ಆಗಬಾರ್ದು ಆಯಿತು. ಈ ಥರ ಗಲಾಟೆ ಮಾಡಿ ಕರ್ಕೊಂಡೋಗಿ 3.5 ಅವರಲ್ಲಿ ಕೂಡಿಸಿ ಯಾರಿಗೂ ಭೇಟಿ ಆಗಬಾರ್ದು ಇದು ಇದು ಅಂತ ಫೋನ್ ಎಲ್ಲ ಬಿಸಾಕಿ ಅದೆಲ್ಲ ತಪ್ಪೇ ಮಾಡಿರೋದು.
ಫೋನ್ ಕಿತ್ಕೊಂಡು ಕೂಡಾಕಿರೋದು.
ಹಾಂ, ಕೂಡಕ್ಕಾಗಿರೋದು ಇದು ಎಲ್ಲ ತಪ್ಪೇನೆ. ಇದಕ್ಕೆ ತುಂಬ ಇದು ಮಾಡ್ತಾಯಿದ್ದೀವಿ ನಾನು. ಇದು ಕರೆಕ್ಟ್ ಇಲ್ಲ, ಇದು ತಪ್ಪೇನೆ ಇದು. ಯಾರು ಈಗಲಿ ಇರಲಿ, ಸ್ವಲ್ಪ ನೋಡಿಬಿಟ್ಟು ಸೋಮವಾರ ಮಂಗಳವಾರ ಏನಿದೆ ನಾಳೆ ಕೋರ್ಟ್ ನಮ್ಮ ಅಣ್ಣ ಅವ್ರು ಹೇಳಿದಾರಲ್ಲ, ನಾಳೆ ನೋಡಿಬಿಟ್ಟು ಫ್ರೀಡಮ್ ಪಾರ್ಕಲ್ಲಿ ಏನು ಯಾವ್ದು ಮೀಟಿಂಗ್ ಆಗಬೇಕು ಎಲ್ಲ ನಾನು ಕರೆಸ್ಬಿಟ್ಟು ಏನು ಮಾಡಬೇಕು ಅದೆಲ್ಲ ಎಲ್ಲ ಕರೆ ಕೊಡ್ತೀವಿ.
ಎಲ್ಲ ಮಸೀದಿಗಳಿಗೂ ನಾವು ಕರೆ ಕೊಡ್ತೀವಿ ಅಂತೇಳಿ, ಮಸೀದಿ ದರ್ಗೆಗಳಿಗೆಲ್ಲ ಮುಸಲ್ಮಾನ್ ಧರ್ಮಗುರು ಮೇಲೆ ಅವಮಾನ.
ಮಸೀದಿ ದರ್ಗಾ ಎಲ್ಲ ಇದು ಕರೆ ಕೊಡೋಣ ಅಂತ ಇದ್ದೀವಿ.
ನಾನು ಎಲ್ಲರೂ ಕೈ ಜೋಡಿಸಿ ಕೇಳೋದೇನೆಂದರೆ, ನ್ಯಾಯ ಏನಿದೆ ಅದಕ್ಕೆ ನಾವು ಹೋರಾಡ್ತೀವಿ. ಇವ್ರು ಮಾಡಿರೋದು ದೌರ್ಜನ್ಯಗೆ ಉತ್ತರ ಕೊಡ್ತೀವಿ. ಏನು ಕಾನೂನು ನಮಗೆ ಆರ್ಡರ್ ಕೊಟ್ಟಿದೆ 2014 921 of 2014ನಲ್ಲಿ ಏನು ನಮಗೆ ಹೈಕೋರ್ಟ್ ಆರ್ಡರ್ ಕೊಟ್ಟಿದೆ, ಆ ಪ್ರಕಾರ ಇವರೇನಿದೆ ಕೆಲಸ ಮಾಡಿ ಅದಕ್ಕೆ ನಾವು ಸ್ವೀಕರಿಸ್ತೀವಿ. ಏನಾದರೂ ತಪ್ಪು ಮಾಡಿದ್ರೆ ನಾವು ದಯವಿಟ್ಟು ಇದಕ್ಕೆ ಜೊತೆ ಪ್ರತಿಭಟನೆ ಮಾಡೇ ಮಾಡ್ತೀವಿ. ಇದು ನ್ಯಾಯ ಸಿಕ್ಕುವರೆಗೂ ನಾವು ಬಿಡಲ್ಲ. ನಾವು ಜೀವ ಬೇಕಾದ್ರೆ ನಮ್ಮ ಕೊಡೋಕ್ಕೆ ರೆಡಿ ಇದ್ದೀವಿ. ನಮ್ಮ ಮಕಾನ್ಗೆ, ನಮ್ಮ ಬೌಂಡ್ರಿಗೆ, ಮುಸಲ್ಮಾನರಿಗೆ ನ್ಯಾಯ ಸಿಗಬೇಕಂತ ಎಲ್ಲ ನಮ್ಮ DSS ಅವರು, ರಘು ಸಾರ್ ಇಲ್ಲಿ, ನಮ್ಮದು BR Ambedkar ಸಮಾಜದವ್ರು ಇಲ್ಲಿ ಎಲ್ಲರೂ ನಮ್ಮ ಜೊತೆ ನಿಂತವ್ರೆ. ನಾವು ಇದಕ್ಕೆ ಪ್ರತಿಭಟನೆ ಮಾಡೇ ಮಾಡ್ತೀವಿ. ಇವರು ನಮಗೆ ಈ ಥರ ಕರ್ಕೊಂಡು ಹೋಗ್ತಾರಂದರೆ, ನಾವು ನ್ಯಾಯ ಮಾತಾಡಿದ್ರೆ ಈ ಕರ್ಕೊಂಡು ಹೋಗ್ತಾರಂದರೆ, ಇವಾಗ ನಮ್ಮ ಸಲೀಂ ಸಾಹೇಬರು, IG and DIG ಸಾಹೇಬರು ಒಂದು ಆರ್ಡ್ರ್ ಕೊಟ್ಟವರು, ಆ ಆರ್ಡ್ರಿಗೆ ಮರ್ಯಾದೆ ಇಲ್ಲ. ಪೊಲೀಸವ್ರು ಬಟ್ಟೆ ಹಾಕ್ಕೊಂಡ್ರೆ ನಾವೇ ಪೊಲೀಸವರು, ನಮ್ಮ ಬಿಟ್ಟು ಯಾರು ಇಲ್ಲ ದೇಶದಲ್ಲಿ ಅಂತ ಮೀರ್ತಾರಲ್ಲ. ಇದಕ್ಕೆಲ್ಲ ಯಾರು ಸವಾಲು ಜವಾಬು ಕೇಳೋರು? ನನಗೆ ದೇವ್ರ ಶಕ್ತಿ ಕೊಡಲಿ, ಇವರಿಗೆಲ್ಲ ಒಳ್ಳೆ ಬುದ್ಧಿ ಕೊಡಲಿ.
It is against High Court order. The measurement is against High Court order. ಇವ್ರು ಹಾಕ್ತಾ ಇರೋದು ಬೆಲೆ.
ಇವರು ದಾಖಲೆಗಳನ್ನು ಏನು ಮಾಡ್ತಾರೆ ಸಬ್ಮಿಟ್ ಮಾಡಲಿ.
We are telling, ನಾವು ಹೇಳ್ತಾ ಇರೋದು fencing hockey, but according to the High Court order ಹಾಕಿ. ಏನಿದೆ, east 508, 510, 508 ಇಲ್ಲಿ, north 495, west 375, according to High Court order. ಇದು ಮೆಷರ್ಮೆಂಟು. ಇದು ನೀವೇ ಮೆಷರ್ಮೆಂಟ್ ಮಾಡಿಕೊಂಡು ಇಲ್ಲಿ ಬಂದು ನೀವು ಫೆನ್ಸ್ ಮಾಡ್ತೀನಿ ಅಂತ ಮರ್ಜಿಯ ನಿಮ್ಮ ಮರ್ಜಿ ಥರ ನೀವು ಫೆನ್ಸ್ ಹಾಕ್ತಾ ಇದ್ದೀರಲ್ಲ, ತಪ್ಪಲ್ಲ? You are misleading police people also, you are misleading government also, you are misleading even the public also. ಇಲ್ಲಿ ಎಲ್ಲ ಕೊಟ್ಟಿದ್ದೀವಿ sir. I have acknowledgement of all the officers ನಾವು ಕೊಟ್ಟಿರೋದು. ಬೇಕಂದ್ರೆ ನಿಮಗೆ I will show you that. But after seeing that also, why what is their personal interest to come with 400 police people, 200, 300 police people and Put so much of interest in my land, in my personal burial ground, my family burial
Okay.
What is the reason behind this?
ground? What is the reason behind this? I'm not able to understand. See, there are many burial grounds in this Bangalore, many properties. But my property, my family's burial ground, why department and other officers are involved in so much that they, I think they have some other ideas against my property.